ದಿಢೀರ್ ಮಟನ್ ಸುಕ್ಕ ರೆಡಿಯಾಗಿದೆ. ಏನಕ್ಕೆ ದಿಢೀರ್ ಅಂತ ಅಂತೆ ಅಂದ್ರೆ, ಏನಪ್ಪ ಇವನು ಎಲ್ಲದಕ್ಕೂ ಅಂತನಲ್ಲ ಅಂತ. ವಿಶಿಲ್ ಹಾಕ್ಬಿಟ್ಟು ಒಂದು ನಾಲ್ಕು ಕೂಗನ್ನ ಕೂಗಿಸ್ಬಿಡೋಣ. ಒಂದು ನಿಂಬೆ ಹಣ್ಣಿನ ರಸವನ್ನ ಹಿಂಡ್ಬಿಡೋಣ. ಈಗ ಡೈರೆಕ್ಟ್ ಮಟನ್ ಹತ್ರ ಹೋಗೋಣ. ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ನೆಂಟ್ರೆ, Raghu's Kitchenಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಘವೇಂದ್ರ. ಇವತ್ತು ನಮ್ಮ Raghu's Kitchen ಅಲ್ಲಿ ನಾವು ಮಾಡ್ತಿರೋ ಸ್ಪೆಷಲ್ ರೆಸಿಪಿ ಯಾವುದು ಅಂತ ಹೇಳಿದ್ರೆ ದಿಢೀರ್ ಮಟನ್ ಸುಕ್ಕ. ಆಹಾ, ಮಟನ್ ಸುಕ್ಕ ದಿಢೀರ್, ಹೌದು, ತುಂಬಾನೇ ಸ್ಪೆಷಲ್ ಆಗಿರುವಂತ ಒಂದು ರೆಸಿಪಿ, ನನ್ನ ಫೇವ್ರೆಟ್ ರೆಸಿಪಿ ಕೂಡ ಹೌದು ಇದು. ಯಾಕಂತ ಹೇಳಿದ್ರೆ ಮಟನ್ ಅನ್ನ ಗ್ರೇವಿಗಿಂತ ಹಾಗೆ ಸ್ವಲ್ಪ ಡ್ರೈ ಡ್ರೈ ಸೆಮಿ ಗ್ರೇವಿ ತರ ತಿನ್ನೋಕೆ ಬಹಳ ಚೆನ್ನಾಗಿರತ್ತೆ. ಈ ಒಂದು ರೆಸಿಪಿಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಬನ್ನಿ ನೋಡ್ಕೊಂಬರೋಣ. ಅರ್ಧ ಕೆಜಿ ಮಟನ್, ಒಂದು ಚಿಕ್ಕದಾಗಿ ಹೆಚ್ಚಿರೋ ಟೊಮೆಟೊ, ಎರಡು ದೊಡ್ಡ ಗಾತ್ರದ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಹೊಳಕೆ ಹಸಿ ಕಾಯಿ ತುರಿ, ಎರಡು ಇಂಚು ಶುಂಠಿ, ಇಪ್ಪತ್ತರಿಂದ ಇಪ್ಪತ್ತೈದು ಎಸಳು ಬೆಳ್ಳುಳ್ಳಿ, ಚಿಕ್ಕದಾಗಿ ಹೆಚ್ಕೊಂಡಿರೋ ಹಸಿಮೆಣಸಿನಕಾಯಿ, ಒಣಮೆಣಸಿನಕಾಯಿ, ನಾಲ್ಕು ಸ್ಪೂನ್ ಕೊತ್ತಂಬರಿ ಕಾಳು, ಎರಡು ಪೀಸ್ ಚಕ್ಕೆ, ನಾಲ್ಕರಿಂದ ಐದು ಲವಂಗ, ಸ್ವಲ್ಪ ಸೋಂಪು. ಫಸ್ಟ್ಗೆ ಈಗ ಸ್ಟವ್ನ ಹಚ್ಕೊಂಡು ಪಾತ್ರೆ ಇಟ್ಕೊಂಡ್ಬಿಡೋಣ. ಅದರಲ್ಲಿ ಒಂದು ಮಸಾಲ ಪೌಡರ್ನ ರೆಡಿ ಮಾಡ್ಕೊಂಡ್ಬಿಡೋಣ. ಅದಕ್ಕೆ ಬೇಕಾಗಿರೋದು ಒಣಮೆಣಸಿನಕಾಯಿ, ಅದನ್ನ ಹಾಗೆ ಡ್ರೈ ರೋಸ್ಟ್ ಮಾಡಬೇಕು. ನಾಲ್ಕು ಸ್ಪೂನು ಕೊರಿಯಂಡರ್ ಸೀಡ್ಸ್, ಹಾಗೆ ಎಲ್ಲ ಮಸಾಲೆ ಐಟಮ್ಸ್ನ ಅದಕ್ಕೆ ಹಾಕಬೇಕು. ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡಬೇಕು. ಅದೇ ಬಾಣಲಿಗೆ ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಕಾಯಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಅದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು ಈ ತರ. ಈಗ ನಾವು ಹುರ್ಕೊಂಡಿರೋ ಒಂದಿಷ್ಟು ಮಸಾಲೆ ಇಂಗ್ರೀಡಿಯೆಂಟ್ಸ್ನ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಕೊಳ್ಳೋಣ. ಅದ್ರೊಟ್ಟಿಗೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು, ಅದೇನು ಅಂತ ಬನ್ನಿ ತೋರಿಸ್ತೀನಿ. ಎಲ್ಲ ಹುರ್ಕೊಂಡಿರೋಂತಹ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಇದ್ದೀನಿ ಇದಕ್ಕೆ. ಅದರೊಟ್ಟಿಗೆ ಒಂದು ಹಿಡಿ ಬೆಳ್ಳುಳ್ಳಿ, ಹಾಗೆ ಒಂದು ಇಂಚು ಶುಂಠಿ, ಇದನ್ನು ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡ್ಬಿಡೋಣ. ಹಾಗೇನೆ ಒಂದು ಚಿಕ್ಕ ಮಿಕ್ಸರ್ ಜಾರ್ಗೆ ಎರಡು ಸ್ಪೂನ್ ಜೀರಿಗೆ, ಒಂದು ಹಿಡಿ ಬೆಳ್ಳುಳ್ಳಿನ ಹಾಕಿ ಹಾಗೆ ಒಂದು ರೌಂಡನ್ನ ಗ್ರೈಂಡ್ ಮಾಡ್ಕೊ. ಈ ಕನ್ಸಿಸ್ಟೆನ್ಸಿ ಆದಮೇಲೆ ಇದಕ್ಕೆ ತುರಿದಿಟ್ಕೊಂಡಿರುವಂಥ ತೆಂಗಿನ ತುರಿನ ಆ್ಯಡ್ ಮಾಡ್ಕೊಳ್ಳಿ. ಲೈಟಾಗಿ ಒಂದೇ ಸಲ ಡ್ರ್ ಅಂತ ಅನ್ನಿಸ್ಬೇಕು. ನೋಡಿ, ನಾನು ಅನ್ನಿಸ್ತೀನಿ. ಇವಾಗ ಇದು ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಇವಾಗ ಎರಡು ತರದನ್ನ ನಾವು ರುಬ್ಬಿಟ್ಕೊಂಡಿದೀವಿ. ಇದನ್ನ ಪಕ್ಕದಲ್ಲಿ ಹಾಗೆ ಇಟ್ಬಿಡೋಣ. ಈಗ ಡೈರೆಕ್ಟ್ ಮಟನ್ ಹತ್ರ ಹೋಗೋಣ ಬನ್ನಿ. ಸ್ಟವ್ ಮೇಲೆ ಮತ್ತೆ ಒಂದು ಚಿಕ್ಕ ಕುಕ್ಕರ್ನ ಇಟ್ಬಿಟ್ಟು ಆ ಕುಕ್ಕರ್ ಚೆನ್ನಾಗಿ ಹೀಟ್ ಆಗಲಿ. ಕಾದಿರೋ ಕುಕ್ಕರ್ಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾದ ನಂತರದಲ್ಲಿ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಟಿರ್ತಕ್ಕಂತಹ ಹಸಿಮೆಣಸಿನಕಾಯನ್ನ ಆ್ಯಡ್ ಮಾಡೋಣ. ಅದಾದ ನಂತರದಲ್ಲಿ ಒಂದು ಈರುಳ್ಳಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದ ಹಾಗೇನೆ ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಈ ಒಂದು ಟೈಮಲ್ಲಿ ನಾವು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಟೊಮೆಟೊನ ಅದಕ್ಕೆ ಹಾಕ್ತಾ ಇದ್ದೀವಿ. ಇದೊಂದು ಸ್ವಲ್ಪ ಹೊತ್ತು ದೊಡ್ಡ ಉರಿಯಲ್ಲೇನೆ ಚೆನ್ನಾಗಿ ಬಾಯ್ಲ್ ಆಗಲಿ. ಇದಕ್ಕೆ ಈ ಟೈಮಲ್ಲಿ ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ ಮಿಕ್ಸ್ ಮಾಡಿ. ಈ ಒಂದು ಟೈಮಲ್ಲಿ ಇದಕ್ಕೆ ತೊಳೆದು ಕ್ಲೀನಾಗಿ ಇಟ್ಟಿರೋಂಥ ಮಟನನ್ನು ಆ್ಯಡ್ ಮಾಡಬೇಕು.
ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿನ ಈ ಟೈಮಲ್ಲಿ ಆ್ಯಡ್ ಮಾಡಬೇಕು. ಉಪ್ಪು, ಹ್ಮ್ ಮಟನನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರನ್ನು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರನ್ನ ಸಾಕು, ಚೂರೇ ಚೂರು ನೀರನ್ನ ಆ್ಯಡ್ ಮಾಡಿಕೊಂಡು ಏನು ಮಾಡೋಣ ಅಂತ ಹೇಳಿದ್ರೆ, ಕುಕ್ಕರ್ ವಿಶಿಲ್ ಹಾಕ್ಬಿಟ್ಟು ಒಂದು ನಾಲ್ಕು ಕೂಗನ್ನ ಕೂಗಿಸ್ಬಿಡೋಣ. ಕುಕ್ಕರಲ್ಲಿ ಒಂದು ನಾಲ್ಕರಿಂದ ಐದು ವಿಷಲ್ ಮಟನ್ನ ಕೂಗಿಸ್ಕೊಂಡು ಅದನ್ನ ಒಂದು ಪಾತ್ರೆಗೆ ಡಂಪ್ ಮಾಡ್ಕೊಂಡಿದ್ದೀವಿ. ಅದು ಈ ತರ ಆಗಿದೆ. ಈಗ ಮಟನ್ ಈ ಒಂದು ಸ್ಥಿತಿಲಿ ಇರ್ಬೇಕಾದ್ರೇನೆ ಇದಕ್ಕೆ ಅವಾಗ ರುಬ್ಕೊಂಡಿರೋ ಪೇಸ್ಟ್ನ ಆ್ಯಡ್ ಮಾಡಬೇಕು. ಈ ಮಸಾಲ ಹಾಕಿದ್ಮೇಲೆ ಇವಾಗ ಇನ್ನೊಂದು ಇಂಗ್ರೀಡಿಯೆಂಟ್ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನ ಹಾಕ್ಬೇಕು. ದಿಢೀರ್ ಮಟನ್ ಸುಕ್ಕ ರೆಡಿ ಆಗಿದೆ. ಏನಕ್ಕೆ ದಿಢೀರ್ ಅಂತ ಅಂತೆ ಅಂದ್ರೆ, ಅದಕ್ಕೊಂದ್ ಎರಡು ಇಂಗ್ರೀಡಿಯೆಂಟ್ ಏನ್ ನೀವು ರುಬ್ಕೋಬೇಕು ಅದನ್ನ ರುಬ್ಬಿ ಇಟ್ಕೊಂಡ್ಬಿಟ್ರೆ ಮಟನ್ ಅರ್ಧ ಆಗ್ ಹೋದಂಗೆನೆ. ಸೊ ಅದಕ್ಕೋಸ್ಕರ ಹಂಗ ಆ ಹೆಸರಿಟ್ಟೆ ನಾನು. ಇದು ತುಂಬಾನೇ ಚೆನ್ನಾಗಿರುತ್ತೆ ರೆಸಿಪಿ. ಇವಾಗ ನೋಡಿ, ದಿಢೀರ್ ಮಟನ್ ಸುಕ್ಕ ರೆಡಿ ಆಗಿದೆ. ಸ್ಟವ್ನ ಆಫ್ ಮಾಡಿ ಒಂದು ನಿಂಬೆ ಹಣ್ಣಿನ ರಸವನ್ನ ಹಿಂಡ್ಬಿಡೋಣ. ಯಾ, ಎಷ್ಟು ಚೆನ್ನಾಗಿ ಓಪನ್ ಆಗ್ತದೆ ಇದು ಮಟನ್ ಪೀಸು. ಆ ಹಾ ಹಾ, ಇದ್ರ ಜೊತೆಗೆ ಸ್ವಲ್ಪ ಗ್ರೇವಿ ಹಚ್ಕೊಂಡು ಹ್ಮ್ ಏನಪ್ಪ ಇವನು ಎಲ್ಲದಕ್ಕೂ ಅಂತನಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ, because ನಾನು ಆ್ಯಕ್ಚುಲಿ ರಿಸರ್ಚ್ ಮಾಡಿ ನಾನೊಂದ್ಸಲಿ ಟ್ರೈ ಮಾಡಿ ಆಮೇಲೆ ಇಲ್ಲಿ ಮಾಡಿರ್ತೀನಿ. ಆಮೇಲೆ ಅಷ್ಟು ಚೆನ್ನಾಗಿಲ್ಲ ಅನ್ಸಿದಾಗ ನನ್ನ ರಿಯಾಕ್ಷನ್ ಸ್ವಲ್ಪ ಓಕೆ ಓಕೆ ಇರುತ್ತೆ. ಬಟ್ ಇದು ತುಂಬ ಚೆನ್ನಾಗಿದೆ. ನಾನು ಮಟನ್ ಇಷ್ಟಪಡೋನಲ್ಲ, ನನ್ಗೆ ಇಷ್ಟ ಆಗಲ್ಲ, ಬಟ್ ಈ ರೆಸಿಪಿ ನಿಜವಾಗ್ಲೂ ಇಷ್ಟ ಆಯಿತು. ಹ್ಮ್ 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 ಆ ಒಂದು ಟ್ಯಾಂಗಿ ಫ್ಲೇವರ್ ಇದೆ ಅದರಲ್ಲಿ. ಆಹಾ, ಅದ್ಭುತವಾಗಿದೆ. ರಸಂ ಜೊತೆ ಬೇಳೆ ಸಾರು ಜೊತೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಇದನ್ನ ಟ್ರೈ ಮಾಡಿ. ಆಹಾ, ಇವತ್ತಿನ ರೆಸಿಪಿ ಯಾರ್ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮನೇಲಿ ಒಂದ್ಸಲಿ ಟ್ರೈ ಮಾಡಿ, ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನೂ ಯಾರ್ಯಾರು Raghu's kitchen ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಈ ಥರ ಒಳ್ಳೆ ಒಳ್ಳೆ ರೆಸಿಪೀಸ್ಗಳು ನಿಮಗೆ ಬೇಗ ಬೇಗ ಗೊತ್ತಾಗಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಹೋಗಿ ಬರ್ತೀನಿ. Thank you, ನಮಸ್ತೆ.